ನಮಸ್ಕಾರ, ನಾನು ಶ್ರೀಕಾಂತ್ ನರಸಿಂಹನ್, ಬೆಂಗಳೂರು ನವನಿರ್ಮಾಣ ಪಕ್ಷದ ಸ್ಥಾಪಕನು. ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಒಂದು ಉದ್ದೇಶದಿಂದ ಇದನ್ನು ನಾವು ಮಾಡಿದ್ದೀವಿ. ಏನು ಉದ್ದೇಶ ಅಂದರೆ, ಮೊದಲನೇದಾಗಿ ಇದೊಂದು ಹೊಸ ಪಕ್ಷ, ಇದ್ರ ಬಗ್ಗೆ ಒಂದು ಪರಿಚಯ ಕೊಡೋಕ್ಕೆ ನಾವು ನಿಮ್ಮನ್ನು ಇಲ್ಲಿ ಆಹ್ವಾನಿಸ್ತೀವಿ. ಇದು ಒಂದು ನಗರ ಮಾತ್ರ ಪಕ್ಷ. ನಾವು ಸ್ಪರ್ಧಿಸೋದು ಬರೀ ಬೆಂಗಳೂರಿನ ಚುನಾವಣೆಯಲ್ಲಿ ಮಾತ್ರ. ಈ ಮೂಲಕ ಒಳ್ಳೆಯ ನಾಗರಿಕರನ್ನ ಗುರುತಿಸಿ ಅವ್ರನ್ನ ಕಾರ್ಪೊರೇಟರ್ ಮತ್ತು ಕಾರ್ಪೊರೇಷನ್ ಚುನಾವಣೆಯಲ್ಲಿ ಅವ್ರನ್ನ ಗೆಲ್ಲಿಸಿ ನಗರಕ್ಕೆ ಉತ್ತಮ ಆಡಳಿತ ತರೋದು ನಮ್ಮ ಉದ್ದೇಶ. ಈಗ ಚುನಾವಣೆ ಹತ್ರ ಬರ್ತಾ ಇದೆ. ಇದರಲ್ಲಿ ನಾವು ಕನಿಷ್ಠ 100 ವಾರ್ಡ್ಗಳಲ್ಲಿ ನಾವು ಸ್ಪರ್ಧಿಸ್ತೀವಿ. ಆಮೇಲೆ ಕನಿಷ್ಠ 50 ವಾರ್ಡ್ಗಳಲ್ಲಿ ನಾವು ಗೆಲ್ಲೋಕೆ ಸಿದ್ಧರಾಗಿದ್ದೀವಿ. ಇದನ್ನು ನಾವು ಗೆಲ್ಬೋದಾ? ನನ್ನ ಪ್ರಕಾರ ಖಂಡಿತ ಗೆಲ್ಬೋದು. ಯಾಕಂದರೆ ಈ ವಾರ್ಡ್ಗಳಲ್ಲಿ ನಮ್ಮ ನಾಯಕರನ್ನ ನಾವು ಎಲ್ಲ ಸೇರಿಸ್ಕೊಂಡು, ತಂಡದಲ್ಲಿ ಸೇರಿಸ್ಕೊಂಡು, ಅವರು ಕಾರ್ಯಕರ್ತರು ಮತ್ತು ಬೆಂಬಲಗಾರರೆಲ್ಲ ಸೇರಿಸ್ಕೊಂಡು ಒಟ್ಟಾಗಿ ತುಂಬ ಕೆಲಸ ಈಗಾಗಲೇ ಮಾಡಿದ್ದೀವಿ. ಅದರಿಂದ ಜನರಿಗೆ ಈ ಪಕ್ಷ ಒಂದು ಭಿನ್ನವಾದ ಪಕ್ಷ ಅಂತ ಒಂದು ನಂಬಿಕೆ ಬಂದ್ಬಿಟ್ಟಿದೆ. ಈ ವಾರ್ಡ್ಗಳಲ್ಲಿ ನಾವು 100 ವಾರ್ಡ್ಗಳಲ್ಲಿ ಈಗಾಗಲೇ ತುಂಬ ಕೆಲಸ ಮಾಡಿಬಿಟ್ಟಿದ್ದೀವಿ, ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ತಾ ಇರ್ತೀವಿ. ಅದರಿಂದ ಜನರಿಗೆ ನಂಬಿಕೆ ಬರ್ತಾ ಇದೆ. ಅದೇ ನಮಗೆ ಒಂದು ನಂಬಿಕೆ ಬರುತ್ತೆ, ಈ ವಾರ್ಡ್ಗಳನ್ನು ನಾವು ಗೆಲ್ಬೋದು ಅಂತ. ಮತ್ತು ಎಲೆಕ್ಷನ್ ಗೆದ್ದ ಮೇಲೆ ಯಾವ್ಯಾವ ವಾರ್ಡ್ಗಳಲ್ಲಿ ನಮ್ಮ ಕಾರ್ಪೊರೇಟರ್ಗಳು ಗೆದ್ದು ಹುದ್ದೆಯಲ್ಲಿ ಬರ್ತಾರೋ ಆ ವಾರ್ಡ್ಗಳಲ್ಲಿ ನಾವು ಖಂಡಿತ ಏರಿಯಾ ಸಭೆಗಳನ್ನು ರಚಿಸಿದ್ದೀವಿ. ಅಂದರೆ ನಾಗರಿಕರು ಆ ಜಾಗದಲ್ಲಿ, ಆ ಏರಿಯಾಗಳಲ್ಲಿ ಇರುವ ನಾಗರಿಕರು ಏರಿಯಾ ಸಭೆಗಳಲ್ಲಿ ಭಾಗವಹಿಸಿ ತಮ್ಮ ಜಾಗಗಳಲ್ಲಿ, ತಮ್ಮ ಏರಿಯಾಗಳಲ್ಲಿ ಯಾವ್ಯಾವ ಯೋಜನೆಗಳು ತಗೋಬೇಕಾಗಿದೆಯೋ ಅವೆಲ್ಲ ನಿರ್ಧಾರಗಳನ್ನು ಅವರೇ ತಗೊಳ್ತಾರೆ. ಕಾರ್ಪೊರೇಟರ್ ಬರೀ ಒಂದು ಫೆಸಿಲಿಟೇಷನ್ ಮಾಡ್ತಾರೆ. ಯಾಕಂದರೆ ಪ್ರತಿಯೊಂದು ಜಾಗದಲ್ಲಿ ಇರುವ ಸಮಸ್ಯೆಗಳು ಅಲ್ಲಿ ವಾಸ ಮಾಡ್ತಾ ಇರುವ ನಾಗರಿಕರಿಗೆ ಗೊತ್ತಾಗಿರುತ್ತೆ. ಮತ್ತೆ ನಾವು ಮಾಡ್ತಾ ಇರುವ ಎಲ್ಲ ಕೆಲಸಗಳನ್ನು ಹೊಣೆಗಾರಿಕೆಯಿಂದ, ಜವಾಬ್ದಾರಿತೆಯಿಂದ ಮತ್ತೆ ಪಾರದರ್ಶಕತೆಯಿಂದ ನಾವು ಮಾಡ್ತೀವಿ ಅಂತ ಭರವಸೆ ಕೊಡ್ತೀವಿ. ಇದು ಬದಲಾವಣೆಗೆ ಸಮಯ. ಇದು ಬೆಂಗಳೂರಿಗೆ ನಮಗೆ ಒಂದು ಅವಕಾಶ ಕೊಡಿ, ಖಂಡಿತ ನಾವು ಬದಲಾವಣೆ ತರಬಹುದು. ನಮ್ಮ ಜೊತೆ ಕೈ ಜೋಡಿಸಿ ಒಟ್ಟಾಗಿ ಕೆಲಸ ಮಾಡೋಣ. ಯಾಕಂದ್ರೆ ಇದು ನಮ್ಮ ನಗರ, ನಮ್ಮ ಹೆಮ್ಮೆ, ನಮ್ಮ ಜವಾಬ್ದಾರಿ.
ಪಕ್ಷದ ಹೆಸರು?
ನಮ್ಮ ಪಕ್ಷದ ಹೆಸರು ಬೆಂಗಳೂರು ನವನಿರ್ಮಾಣ ಪಕ್ಷ ಅಂತ, BNP. ಇದೇ ನಮ್ಮ ಪಕ್ಷದ ಹೆಸರು.
ಓಕೆ ಸರ್.
ಸರ್, ಈಗ ನೀವು ಯಾರು ವೃತ್ತಿಪರ ರಾಜಕಾರಣಿಗಳಲ್ಲ, not A professional politician.
ಗೊತ್ತು.
ಅಂಡ್ ಇಲ್ಲಿ ನೋಡಿದಾಗ ಯಾರು ಲೋಕಲೈಟ್ಸ್ಗಳು ಅಲ್ಲ. ಆದರೂ ಕೂಡ ಎಲೆಕ್ಟೋರಲ್ ಪಾಲಿಟಿಕ್ಸ್ನ ಹೇಗೆ ಮಾಡೋಕ್ಕೆ ಸಾಧ್ಯ ನೀವು? ಈಗ ಇರೋ ಸಿಸ್ಟಮಲ್ಲಿ ಎಲೆಕ್ಟೋರಲ್ ಪಾಲಿಟಿಕ್ಸ್ ಬೇರೆ, ಪಾರ್ಟಿ ಆಕ್ಟಿವಿಟೀಸ್ ಬೇರೆ. ನಾನು ಹೇಳ್ದಂಗೆ ನಾನ್ ಪ್ರೊಫೆಷನಲ್ಸು, ನಾನ್ ರೆಸಿಡೆಂಟ್ಸು, ರೆಸಿಡೆಂಟ್ಸು ಅಂದರೆ ಲೋಕಲೈಟ್ಸ್ ಅಲ್ಲ. ನೀವು ಹೇಗೆ ಎಲೆಕ್ಟ್ರಲ್ ಪಾಲಿಟಿಕ್ಸ್ ಮಾಡ್ತೀರಾ?
ಇಲ್ಲ, ಎರಡು ಪ್ರಶ್ನೆಗಳು ನೀವು ಕೇಳಿದ್ದೀರಿ. ಮೊದಲನೆಯದು, ನಮ್ಮ ಪಕ್ಷದಲ್ಲಿ ಯಾರಿಗೂ ರಾಜಕೀಯ ಹಿನ್ನೆಲೆ ಏನೂ ಇಲ್ಲ.
ಹಾಂ ಹಾಂ ಇಲ್ಲ.
ಅದು ನಮ್ಮ USP. ನಾವು ಪ್ರಚಾರ ಮಾಡುವಾಗ ಜನರು ಅದನ್ನ ನೋಡಿ ಇಂಥ ಒಂದು ಪಕ್ಷಕ್ಕೆ, ಇಂತಹ ಕೆಲವು ನಾಯಕರಿಗೆ ನಾವು ವೋಟ್ ಹಾಕಲೇಬೇಕು ಅಂತ ಮುಂದೆ ಬರ್ತಾರೆ. ಸೊ ಅದು ನಮ್ಮ USP. ಇದು ಒಂದು. ಎರಡನೇದು, ನಮ್ಮ ಪಕ್ಷದಲ್ಲಿ ಇರೋರು ಎಲ್ಲರೂ ಲೋಕಲೈಟ್ಸ್ನೇ. ಇಲ್ಲಿ ನೀವು ನೋಡಿ, ಇಲ್ಲಿ ನಿಶ್ಚಿತ್ ಅಂತ ಇದ್ದಾರೆ, ವಿನೀತ್ ಅಂತ ಇದ್ದಾರೆ.
ಅಲ್ಲ, ಯಾರಿಗೂ ಸರಿಯಾಗಿ ಕನ್ನಡನೇ ಮಾತಾಡೋದು ಬರಲ್ಲ, ಲೋಕಲೈಟ್ಸ್ ಅಂತೀರ ನಾನು.
ಯಾರು
ಅಲ್ಲಲ್ಲ, ಆಕ್ಸೆಂಟಲ್ಲಿ ಗೊತ್ತಾಗುತ್ತೆ, ಬರೋದೇ ಇಲ್ಲ.
ಇಲ್ಲ, ಕೆಲವರಿಗೆ ಕನ್ನಡ ಬರೋದಿಲ್ಲ, ಅದಕ್ಕೋಸ್ಕರ
ನೀವು
ಇಲ್ಲ, ನನ್ನ ಕನ್ನಡ ನೀವು ಕೆಲವರು ನಾವೆಲ್ಲ ಇಲ್ಲೇ ಬಂದು ಕನ್ನಡ ಕಲ್ತಿದ್ದೀವಿ, ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ಅಲ್ಲಲ್ಲ,
ನನ್ನ ಮಾತೃಭಾಷೆ ಕನ್ನಡ ಇಲ್ಲ, ಆದರೆ ಇಲ್ಲಿ ಬಂದು ನಾನು ಕನ್ನಡ ಪ್ರೀತಿಯಿಂದ ಹೆಮ್ಮೆಯಿಂದ ಕಲಿತ್ಕೊಂಡು ಇಷ್ಟು ಈ ತನಕ ನಿಮ್ಮ ಜೊತೆ ನಾನು ಕನ್ನಡದಲ್ಲಿ ಮಾತಾಡ್ತಾ ಬರ್ತೀನಿ ಅಲ್ವಾ, ಇದು ಹೆಮ್ಮೆ ಪಡುವ ವಿಷಯ ಅಂತ ನಾನು ಅನ್ಕೊಳ್ತೀನಿ.
ಅಲ್ಲಲ್ಲ ಅಲ್ಲ, ನಿಮ್ಮ ಪಕ್ಷಕ್ಕಿರೋ ಚಾಲೆಂಜ್ ಅಂತ ಹೇಳ್ತಾ ಇರೋದು, ನಿಮ್ಮ ಡಿಸ್ಕ್ವಾಲಿಫಿಕೇಶನ್ ಅಂತ ಹೇಳ್ತಾ ಇಲ್ಲ ನಾನು.
ಇಲ್ಲ, ನಾನು ಹೇಳ್ತಾ ಇರೋದು ನಮ್ಮ USP ಅಂತ ಹೇಳ್ತೀನಿ ನಾನು.
ನಿಮ್ಮ ಇರೋ ಚಾಲೆಂಜ್ ಇದು ಹೌದೌದು, ಅದು ಚಾಲೆಂಜ್ ಏನಿದೆ ಅಂದ್ರೆ electoral politics is different and
ಅದು ನಮ್ಮ ಇಲ್ಲ
ಅಂದ್ರೆ ಬೆಂಗಳೂರಲ್ಲಿ ಪರಭಾಷಿಕರು ತುಂಬಾ ಜನ ಇದ್ದಾರೆ.
party structure is different.
ಅವರ ಓಟ್ಗಳನ್ನ ಪಡೆಯುವುದು ತಮ್ಮ ಒಂದು ಇದನ್ನ ಇದು ಟಾರ್ಗೆಟ್
ಹಾಂ, ಟಾರ್ಗೆಟೆಡ್ ವೋಟರ್ಸ್ ಅವರೇನಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ. ಇದು ನಮ್ಮ ಪಕ್ಷದಲ್ಲಿ ಇದು ಈ ಥರ ಆ ಥರ ಆ ಥರ ಏನು ನಾವು ವಿಭಜನೆ ನಾವು ಮಾಡಲ್ಲ. ನಾವೆಲ್ಲರೂ ಬೆಂಗಳೂರಿಗರೇ. ಇಲ್ಲಿ ವಾಸ ಮಾಡುವ, ಬೆಂಗಳೂರಿನಲ್ಲಿ ವಾಸ ಮಾಡುವ ಪ್ರತಿಯೊಬ್ಬ ನಾಗರಿಕರು ಬೆಂಗಳೂರಿಗರು. ನಾವೆಲ್ಲರಿಗೂ ಒಂದೇ ಸಮಸ್ಯೆ, ನಮ್ಮ ತಳಮಟ್ಟದ ಆಡಳಿತ ಹಾಳಾಗಿ ಹೋಯಿತು. ನಮ್ಮ ರಸ್ತೆ ಆಗಿರಲಿ, ಚರಂಡಿ ಆಗಿರಲಿ, ಸ್ಕೈವಾಕ್ಸ್ ಆಗಿರಲಿ, ಕೆರೆಗಳಾಗಿರಲಿ, ಎಲ್ಲ ಹಾಳಾಗಿ ಹೋಯಿತು. ಇವೆಲ್ಲ ಸಮಸ್ಯೆಗಳು ಕನ್ನಡಿಗರಾಗಿರಲಿ, ಇಲ್ಲಾಂದ್ರೆ ಏನಾದರೂ ಬೇರೆ ರಾಜ್ಯಗಳಿಂದ ಬಂದವರಾಗಿರಲಿ, ಎಲ್ಲರಿಗೂ ಒಂದೇ ಸಮಸ್ಯೆ. ಸೊ ಅದರಿಂದ ನಮ್ಮ ಪಕ್ಷದಲ್ಲಿ ಏನು ಈ ಥರ ಡಿವಿಸಿವ್ ಪಾಲಿಟಿಕ್ಸ್ ಅಂತ ನಾವು ಏನು ಮಾಡಲ್ಲ. ನಾವು ಮಾಡ್ತಾ ಇರುವ ಕೆಲಸ ಎಲ್ಲರಿಗೂ ತಲುಪಬೇಕು, ಎಲ್ಲರಿಗೂ ಆ ಪ್ರಯೋಜನಗಳು ಸಿಗಬೇಕು. ಆ ಒಂದೇ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ.
ಇವತ್ತಿನ ಚುನಾವಣಾ ವ್ಯವಸ್ಥೆ, ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಹಣ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ.
ಆಗಲ್ಲ.
How to ನೀವು resource Mobilise ಮಾಡ್ತೀರಾ, ಹೇಗೆ ಇದು?
Mobilise the funds.
ನಮ್ಮ ಪ್ರಕಾರ ಪ್ರತಿಯೊಂದು ವಾರ್ಡ್ನಲ್ಲಿ ಸುಮಾರು 20,000 ವೋಟರ್ಸ್ ಇರ್ತಾರೆ. ಅದರಲ್ಲಿ ಹಣ ತಗೊಳ್ಳೋರು ಬರೀ 2,500ರಿಂದ 5,000 ಇರ್ಬೋದು ಅಷ್ಟೇ. ಕನಿಷ್ಠ 15,000ದಿಂದ 17,000 ಅಷ್ಟು ರೇಂಜಲ್ಲಿ ಮತದಾರರು ಯಾರು ಹಣ ತಗೊಳ್ಳಲ್ಲ. ಇದು ನಾನು ದೃಢವಾಗಿ ಹೇಳ್ತೀನಿ. ಯಾಕಂದರೆ ನಾವು ತಳಮಟ್ಟದಲ್ಲಿ ಇಳಿದು ನಾವು ಅವ್ರ ಜೊತೆ ಮಾತಾಡಿ ನಾವು ನಮ್ಮ ಪ್ರಚಾರಗಳನ್ನ ನಾವು ಮಾಡ್ತಾ ಬರ್ತೀವಿ. ಇವರು ಎಲ್ಲರೂ ಈ ತರ ಒಂದು ಪಕ್ಷ, ಇಂಥ ಒಂದು ಪಕ್ಷ ನಮಗೆ ಬೇಕಾಗಿದೆ ಅಂತ ಇದೇ ನಮ್ಮ USP. ಅವ್ರು ಕೇಳ್ತಾರೆ, ಇನ್ಫ್ಯಾಕ್ಟ್ ಅವ್ರು ಕೇಳ್ತಾ ಇರೋದು ನೀವು ಸಹ ಹಣ ಹಂಚಿಸ್ತೀರಾ ಅಂತ ಕೇಳ್ತಾರೆ. ನಾವು ಆ ಥರ ಏನು ಮಾಡಲ್ಲ ಅಂತ ನಾವು ಹೇಳುವಾಗ ನಮ್ಮ ಬೆಂಬಲ ನಿಮಗೆ ಅಂತ ಆವಾಗ ಹೇಳ್ತಾರೆ. ಸೊ ಆಲ್ these things ನೀವು ಹೇಳ್ತಾ ಇರೋದು, ಲೋಕಲೈಟ್ಸು ಇಲ್ಲಾಂದ್ರೆ ಇದು ಹಣ ಹಂಚಿಸೋದು, ಇದೆಲ್ಲ ನಾವು ಮಾಡದೇ ಇರೋದು ನಮ್ಮ USP ಅಂತ ನಾನು ಅನ್ಕೊತೀನಿ. ಓಕೆ.